Kannada ಚಿತ್ರರಂಗ ಕಂಡ ಅತ್ಯದ್ಭುತ ನಟ ಮೈಸೂರು ಲೋಕೇಶ್. ಅಂದಿನ ಕಾಲದಲ್ಲಿ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳಲ್ಲಿ ಅವರು ಬ್ಯುಸಿಯಾಗಿದ್ದು, ಚಿತ್ರರಂಗದ ಉತ್ತುಂಗದಲ್ಲಿರುವಾಗಲೇ ಡಿಂಗ್ರಿ ನಾಗರಾಜ್ ಅವರ ಪತ್ನಿ ಸರ್ವಮಂಗಳ ಅವರ ಜೊತೆಗೆ ಪ್ರೀತಿಯಾಗಿತ್ತು. ಮನೆಯಲ್ಲಿ ಎಲ್ಲರಿಗೂ ವಿಚಾರ ಗೊತ್ತಾದಾಗ ಇಬ್ಬರು ಸಾಯಬೇಕು ಅಂತ ನಿರ್ಧರಿಸಿ ವಿಷ ಕೂಡ ತೆಗೆದುಕೊಳ್ತಾರೆ. ನಂತರ ಏನಾಯಿತು ಅಂತ ಲೋಕೇಶ್ ಅವರ ಮಗ ಆದಿ ಲೋಕೇಶ್ ಪೂರ್ತಿ ವಿವರವನ್ನ ತಿಳಿಸಿದ್ದಾರೆ. ಅದೆಲ್ಲವನ್ನ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ನೀವು ಕೂಡ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ನಟ ಲೋಕೇಶ್ ಅವರ ಮಗ ಆದಿ ಲೋಕೇಶ್ ಮಾತನಾಡಿ, ಅಪ್ಪ ವಿಷ ತೆಗೆದುಕೊಂಡ 2 ದಿನದ ನಂತರ ಹೊಸಪೇಟೆ ಬಳ್ಳಾರಿಯಲ್ಲಿ ಸೂಸೈಡ್ಗೆ ಅಟೆಂಪ್ಟ್ ಮಾಡಿದ್ದಾರೆ ಅಂತ ಗೊತ್ತಾಯಿತು. ನಾವು ಹೋಗುವಷ್ಟರಲ್ಲಿಯೇ ಅವರು ಕ್ರಿಟಿಕಲ್ ಕಂಡೀಷನಲ್ಲಿದ್ದರು. ಬದುಕಿದ್ರೂ ಮಾತನಾಡೋಕೆ ಆಗಲಿಲ್ಲ. ಅಲ್ಲಿನ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಕೊಡೋದಕ್ಕೆ ಆಗಲ್ಲ, ನೀವು ಬೆಂಗಳೂರಿಗೆ ಶಿಫ್ಟ್ ಮಾಡೋದು ಒಳ್ಳೆಯದು ಅಂತ ಅಂದರು. ಅಲ್ಲಿಂದ ನಾವು ವಿಕ್ಟೋರಿಯಾ ಆಸ್ಪತ್ರೆಗೆ ಶಿಫ್ಟ್ ಮಾಡಿದರು. ಆದರೂ ಅವರು ಬದುಕುಳಿಯಲಿಲ್ಲ. ನಾವು ಅಪ್ಪನನ್ನು ನೋಡಲು ಬಳ್ಳಾರಿ ಆಸ್ಪತ್ರೆಗೆ ಹೋದಾಗ ಅಪ್ಪ ಕ್ರಿಟಿಕಲ್ ಕಂಡೀಷನಲ್ಲಿದ್ದರು. ಮತ್ತೊಂದು ಕಡೆ ಸರ್ವಮಂಗಳ ಅವರು ತುಂಬ ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು ಆರಾಮಾಗಿದ್ದರು. ಇಬ್ಬರೂ ಒಟ್ಟಿಗೆ ಆಸ್ಪತ್ರೆಗೆ ದಾಖಲಾಗಿದ್ದರು. ಆ ಸಮಯದಲ್ಲಿ ಅವರ ನಡವಳಿಕೆ ಕೂಡ ತುಂಬ ಕೆಟ್ಟದಾಗಿತ್ತು. ನನಗೆ ಸಿಗದೇ ಇರೋದು ಇನ್ಯಾರಿಗೂ ಸಿಗಬಾರದು ಅನ್ನೋ ಆ್ಯಟಿಟ್ಯೂಡ್ ಇತ್ತು. ನನ್ನ ತಾಯಿಗೆ ಆ ಮಹಿಳೆ ಮೇಲೆ ಅನುಮಾನವಿತ್ತು. ಹಾಗಾಗಿ ನಮ್ಮ ತಾಯಿ ದಸರಾ ಟೈಮ್ನಲ್ಲಿ ಬಂಗಾರಪ್ಪ ಅವರನ್ನು ಭೇಟಿ ಮಾಡ್ತಾರೆ. ಇದನ್ನು ಅವರು ಸೀರಿಯಸ್ ಆಗಿ ತೆಗೆದುಕೊಂಡು ಈ ಕೇಸನ್ನು CBIಗೆ ಹ್ಯಾಂಡಲ್ ಮಾಡಿದರು. ಆಗಿನ ಪೊಲೀಸರು ಇದನ್ನು ಸೀರಿಯಸ್ ಆಗಿ ತೆಗೆದುಕೊಂಡು ತನಿಖೆ ಮಾಡಿದಾಗ ಸರ್ವಮಂಗಳ ಅವರು ಅರೆಸ್ಟ್ ಆಗ್ತಾರೆ. ಆಗ ಅವರು ನನಗೆ ಸಿಗದೇ ಇರುವವನು ಮತ್ತೆ ಇನ್ಯಾರಿಗೂ ಸಿಗಬಾರ್ದು ಅನ್ನೋ ಉದ್ದೇಶದಿಂದ ನಾನು ಈ ಕೃತ್ಯ ಮಾಡಿದೆ, ನಾನು ವಿಷ ಕುಡಿಲಿಲ್ಲ, ನಾನು ಚೆಲ್ಲಿಕೊಂಡೆ ಅಂದಿದ್ರು. ನಂತರ ಅವರು ಜೈಲಿನಲ್ಲಿದ್ದರು. ಆಗ ಅವರು ಸಾವನ್ನಪ್ಪಿದ್ರು. ನನಗೆ ಗೊತ್ತಿರೋ ಪ್ರಕಾರ ಅವರಿಗೆ ಜಾಂಡಿಸ್ ಇತ್ತು ಅಂದಿದ್ದಾರೆ ಆದಿ ಲೋಕೇಶ್. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ, ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.